ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏ ಅಮೂಲ್ಯ, 22 ವರ್ಷಗಳ ಪ್ರೀತಿನ ಒಂದೇ ಸಲ ಕೊಂದೆ ನೀನು. ಅಪ್ಪ ಆಗಿರೋನ ಮೃಗ ಆಗಿ ಮಾಡಿದೆ. ಆದರೂ ನೀನು ಮಾಡಿದ ದ್ರೋಹನೆಲ್ಲ ಮರೆತು ನಿನಗೊಂದು ಕೊನೆಯ ಅವಕಾಶ ಕೊಡ್ತೀನಿ. ನೀನು ಮತ್ತೆ ನನ್ನ ಮಗಳು ಅಂತ ಮನೆ ಒಳಗೆ ಮನಸ್ಸು ಒಳಗೆ ಸೇರಿಸ್ಕೋತೀನಿ ಅಂತಾರೆ ಸೂರ್ಯಕಾಂತ್. ಅಪ್ಪ ಅಂತಾಳೆ ಅಮೂಲ್ಯ. ಆದರೆ ನೀನು ಒಂದೇ ಒಂದು ಕೆಲಸ ಮಾಡಬೇಕು, ಮಾಡ್ತೀಯಾ ಅಂತಾರೆ ಸೂರ್ಯಕಾಂತ್. ಏನಮ್ಮ ಇದು, ದೊಡ್ಡಪ್ಪನ ಸಿಟ್ಟು ಇಷ್ಟು ಬೇಗ ಕರ್ಗೋಯ್ತಾ ಅಂತಾಳೆ ಜ್ಯೋತಿ. ಸುಮ್ಮನಿರೆ ಒಂದು ನಿಮಿಷ, ಅದೇನು ಕೇಳ್ತಾರೆ ಅಂತ ನೋಡೋಣ ಅಂತಾರೆ ಇಂದಿರಾ. ಏನಪ್ಪ ಅಂತಾಳೆ ಅಮೂಲ್ಯ. ಆ ಮನೆ ಹಾಳ ಕಟ್ಟಿರೋ ಈ ತಾಳಿನ ಕಿತ್ತು ಬಿಸಾಕಿ ನಮ್ಮನೆ ಒಳಗೆ ಬಾ. ನೀನು ಮಾಡಿರೋದನ್ನೆಲ್ಲ ಮರೆತು ನಿನ್ನ ಆರತಿ ಮಾಡಿ ಮನೆ ಒಳಗೆ ಕರ್ಕೋತೀನಿ. ಊರು ಏನೇ ಮಾತಾಡಿದರೂ ಎಲ್ಲರ ಬಾಯಿನ ಮುಚ್ಚಿಸ್ತೀನಿ. ನಿನಗೆ ಬೇರೆ ಹುಡುಗನ ಮದುವೆ ಮಾಡಿಸಿ ನಿನ್ನ ಬದುಕನ್ನೇ ಬಂಗಾರ ಮಾಡ್ತೀನಿ. ನಾನು ಹೇಳಿರೋ ಮಾತನ್ನು ಒಪ್ತೀಯ ಅಲ್ವಾ? ಈ ತಾಳಿನ ಕಿತ್ತಾಕ್ತೀಯ ತಾನೆ ಅಂತಾರೆ ಸೂರ್ಯಕಾಂತ್. ರೀ ಬೇಡ ರೀ ಅಂತಾರೆ ಕಲಾವತಿ. ಆಗ ಅವ್ರ ಕೆನ್ನೆಗೆ ಬಾರಿಸ್ತಾರೆ ಸೂರ್ಯಕಾಂತ್. ಅಣ್ಣ ಬೇಡ ಅಣ್ಣ, ನಿನಗೆ ಕೈ ಮುಗಿತೀನಿ, ಇಂಥ ಅನಾಚಾರ ಮಾಡಬೇಡ ಅಣ್ಣ ಅಂತ ಗಿರಿಜಾ ಕೈ ಮುಗಿತಾರೆ. ನೀನು ಮಾತಾಡಬೇಡ, ನಿನಗೆ ಮಾತಾಡೋ ಯೋಗ್ಯತೆಯೇ ಇಲ್ಲ, ಇಷ್ಟಕ್ಕೆಲ್ಲ ನೀನೇ ಕಾರಣ. ಅಮ್ಮು ನೀನು ಹೇಳಮ್ಮ, ಅಣ್ಣನ ಮಾತಿಗೆ ಒಪ್ಪಿಗೆ ಇದೆ ಅಂತ ನೀನು ಹೇಳು ಅಮ್ಮು. ನೀನು ಯಾರಿಗೂ ಹೆದರ್ಕೋಬೇಡ ಅಮ್ಮು, ಅಣ್ಣನ ಮನಸ್ಸು ಬದಲಾಗಿರೋದೇ ದೊಡ್ಡದು. ನೋಡು ಎಂಥ ಅವಕಾಶ ಕೊಡ್ತಿದ್ದಾನೆ, ನಿನ್ನ ತಪ್ಪನ್ನೆಲ್ಲ ಕ್ಷಮಿಸ್ಬಿಡ್ತೀವಿ ಅಮ್ಮು, ಒಪ್ಕೋ ಮಗಳೇ ಅಂತಾರೆ ಚಂದ್ರಕಾಂತ್. ಏನು ಯೋಚನೆ ಮಾಡ್ತಿದ್ಯಾ ಅಮೂಲ್ಯ, ಕಿತ್ತು ಹಾಕು ಆ ದಾರನ ಅಂತಾನೆ ಶ್ರೀಕಂಠ. ಏಯ್ ಏನು ಆಗಿದೆಯೋ ನಿಮಗೆಲ್ಲ, ಅದು ದಾರ ಅಲ್ಲ ಮಾಂಗಲ್ಯ ಕಣ್ರೋ, ಪವಿತ್ರವಾದ ತಾಳಿ, ಅದನ್ನು ಕಿತ್ತಾಕು ಅಂತಿರಲು ಬೇಡ ಮಗನೇ ಅಂತ ಅಪಚಾರ ಮಾಡಬೇಡ ನಿನ್ನ ದಮ್ಮಯ್ಯ ಅಂತಾರೆ ಅಜ್ಜಿ. ಸುಮ್ಮನಿರಮ್ಮ, ನಮ್ಮ ವಿಷಯಕ್ಕೆ ತಲೆ ಹಾಕಬೇಡ. ಅಮೂಲ್ಯ ನೀನು ಯಾಕೆ ಸುಮ್ಮನೆ ಇರ್ತೀಯ, ಕಿತ್ತಾಕು ತಾಳಿನ. ನೀನು ಕೇಳಲ್ವಾ ಏನು ಮಾಡಬೇಕು ಅಂತ ನನಗೊತ್ತು ಶ್ರೀಕಂಠ ಅಂತಾರೆ ಸೂರ್ಯಕಾಂತ್. ಆಗ ಶ್ರೀಕಂಠ ಬಂದು ಅಮ್ಮು ತಾಳಿಗೆ ಕೈ ಹಾಕ್ತಾನೆ. ಆಗ ಕಲಾವತಿ ಗಿರಿಜಾ ಎಲ್ಲರೂ ಬೇಡ ಅಂತ ಕೈ ಸನ್ನೆ ಮಾಡ್ತಾರೆ. ಇನ್ನೇನು ಶ್ರೀಕಂಠ ತಾಳಿನ ತೆಗಿತಾನೆ ಅನ್ನುವಾಗ ಚಿನ್ನು ಬಂದು ಶ್ರೀಕಂಠನ ಕೈನ ಹಿಡ್ಕೊಂಡು, ಎಷ್ಟೋ ಧೈರ್ಯ ನಿನಗೆ ಹೆಣ್ಣಿನ ಕತ್ತಿನಲ್ಲಿರೋ ತಾಳಿಗೆ ಕೈ ಹಾಕೋದಿಕ್ಕೆ ಅಂತ ಅವನ್ನ ತಳ್ತಾಳೆ. ನಾನು ನೋಡ್ತಾನೆ ಇದ್ದೀನಿ, ತಾಳಿನ ಕಿತ್ತು ಇವಳಿಗೆ ಮದುವೆನೇ ಆಗಿಲ್ಲ ಅನ್ನೋ ಹಾಗೆ ಬೇರೆ ಸಂಬಂಧ ನೋಡ್ತೀರಾ ನೀವುಗಳು. ಏನು ಮದುವೆ ಅಂದರೆ ಹುಡುಗಾಟನ ಅಥವಾ ಕಿತ್ತಾಕೋಕೆ ತಾಳಿ ಅಂದರೆ ಬರೀ ದಾರನ? ಅಗ್ನಿ ಸಾಕ್ಷಿಯಾಗಿ ಕಾಯ ವಾಚ ಮನಸ ವಲ್ಲಭ ಅಮೂಲ್ಯಂಗೆ ಕಟ್ಟಿರೋ ತಾಳಿ ಇದು. ಇದರಲ್ಲಿರೋ ಮೂರು ಗಂಟು ನೀವು ಕಿತ್ತು ಹಾಕಿದ ತಕ್ಷಣ ಕಿತ್ತು ಹೋಗುವಷ್ಟು ಸಾಧಾರಣದಲ್ಲ. ಏಳೇಳು ಜನ್ಮದಲ್ಲೂ ಇವರಿಬ್ಬರನ್ನ ಒಂದು ಮಾಡುವಷ್ಟು ಶಕ್ತಿ ಇರುವಂಥದ್ದು. ಅದು ಹೇಗೆ ಹೇಳ್ತೀರಾ? ಧೈರ್ಯ ಇದ್ದರೆ ಇನ್ನೊಂದು ಸಲ ತಾಳಿಗೆ ಕೈ ಹಾಕಿ ನೋಡೋಣ. ಆಗಲೇ ಪೊಲೀಸ್ ಅಂತಿದ್ರಲ್ಲ, ಅದೇ ಪೊಲೀಸ್ನ ನಾನು ಇವಾಗ ಕರೆಸ್ತೀನಿ. ಒಂದು ಮದುವೆ ವಯಸ್ಸಾಗಿರೋ ಹುಡುಗಿ ತಾನು ಇಷ್ಟಪಟ್ಟ ಹುಡುಗನ ಮದುವೆಯಾಗಿ ಬಂದಿದ್ದಾಳೆ. ಆದರೆ ಅವಳ ಅಪ್ಪ ಅಣ್ಣ ಚಿಕ್ಕಪ್ಪ ಅವ್ರ ಕತ್ತಲ್ಲಿರೋ ತಾಳಿನ ಕಿತ್ತಾಕೋಕೆ ಅಂತ ಇದ್ದಾರೆ ಅಂತ ನಾನು ದೂರು ಕೊಡ್ತೀನಿ. ಆಗ ನೋಡೋಣ ಪೊಲೀಸರು ಯಾರ ಪರ ನಿಲ್ತಾರೆ, ಕಾನೂನು ಯಾರ ಪರ ನಿಲ್ಲುತ್ತೆ, ಯಾರನ್ನು ಕಂಬಿ ಎಣಿಸೋ ಹಾಗೆ ಮಾಡುತ್ತೆ ಅಂತ. ಇವರಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದಾರೆ, ಅದನ್ನು ಸಾಧ್ಯ ಆದರೆ ಒಪ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ. ಅದನ್ನು ಬಿಟ್ಟು ಆಗಿರೋ ಮದುವೆನ ಆಗಿಲ್ಲ ಅಂತ ಬದಲಾಯಿಸೋದಕ್ಕೆ ಆಗೋದಿಲ್ಲ. ತಾಳಿ ಅಮೂಲ್ಯನ ಕುತ್ತಿಗೆಗೆ ಬಿದ್ದ ತಕ್ಷಣ ವಲ್ಲಭನೇ ಅವಳ ಗಂಡ, ಅಮೂಲ್ಯನೇ ಅವನ ಹೆಂಡತಿ. ಇದೇ ಸತ್ಯ. ನೀವುಗಳು ಎಷ್ಟು ಬಡ್ಕೊಂಡ್ರೂ ಇದಂತೂ ಬದಲಾಗಲ್ಲ, ನೆನಪಿರಲಿ ಅಂತಾಳೆ ಚಿನ್ನು. ಏ ಅಮೂಲ್ಯ, ಜನ್ಮ ಕೊಟ್ಟ ಅಪ್ಪನಿಗಿಂತ ನಿನಗೆ ತಾಳಿನೇ ಹೆಚ್ಚಾಯ್ತಾ? ನಿನ್ನನ್ನು ನಮ್ಮನೆ ಬಂಗಾರ ಅಂದ್ಕೊಂಡಿದ್ದೆ, ಆದರೆ ಕಳಂಕ ಆಗಿಬಿಟ್ಟೆ ನೀನು. ಈ ಅಪ್ಪನ ಸರ್ವಸ್ವ ಆಗಿದ್ದ ನೀನು ಇವತ್ತು ಅಪ್ಪ ಅನ್ನೋ ಸ್ಥಾನಕ್ಕೆ ಸಮಾಧಿ ಕಟ್ಬಿಟ್ಟೆ. ಒಂದು ಮಾತು ಹೇಳ್ತೀನಿ, ಈ ಜನ್ಮದಲ್ಲಿ ನಮ್ಮ ಮನಸ್ಸು ಒಳಗಡೆ ಆಗಲಿ ನಮ್ಮ ಮನೆ ಒಳಗಡೆ ಆಗಲಿ ಪ್ರವೇಶ ಇರೋದಿಲ್ಲ. ಯಾಕಂದರೆ ಈ ಕ್ಷಣದಿಂದ ನೀನು ನನ್ನ ಪಾಲಿಗೆ ಸತ್ತೋದೆ, ಹಾಳಾಗಿ ಹೋಗು ಅಂತ ಸೂರ್ಯಕಾಂತ್ ಮನೆ ಒಳಗೆ ಹೋಗ್ತಾರೆ. ಚಂದ್ರಕಾಂತ್, ಶ್ರೀಕಂಠ, ಕಲಾವತಿ ಎಲ್ಲರೂ ಹೋಗ್ತಾರೆ. ಮದುವೆಯಾಗಿ ಬಂದಿರೋ ಹುಡುಗಿಗೆ ಹಾಳಾಗಿ ಹೋಗು ಅಂತಿರಲ್ಲೋ ಅಂತ ಅಜ್ಜಿ ಅಮೂಲ್ಯ ಹತ್ರ ಬಂದು, ಅವ್ರ ಶಾಪ ನಿನಗೆ ತಟ್ಟಲ್ಲ ಮಗಳೇ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಆಗುತ್ತೆ, ನೀನು ಚೆನ್ನಾಗಿರಮ್ಮ ಅಂತ ಹೋಗ್ತಾರೆ. ಇವಳು ಇವಳ ಬಾಯ್ ಫ್ರೆಂಡ್ ಲವ್ ಸ್ಟೋರಿನಲ್ಲಿ ವಲ್ಲಭ ಎಲ್ಲಿಂದ ಎಂಟ್ರಿ ತಗೊಂಡ ಅಂತಲೇ ಗೊತ್ತಾಗ್ತಿಲ್ವಲ್ಲ. ಸ್ಕ್ರೀನ್ ಪ್ಲೇ ಚೇಂಜ್ ಆದರೂ TRP ನಾನು ಅಂದ್ಕೊಂಡಕ್ಕಿಂತ ಜಾಸ್ತಿನೇ ಬಂತಲ್ಲ, ಸದ್ಯಕ್ಕಿಷ್ಟು ಸಾಕು, ಇವ್ರ ಗುಟ್ಟನ್ನು ನಿಧಾನಕ್ಕೆ ರಟ್ಟು ಮಾಡ್ತೀನಿ ಅಂತ ಇಂದಿರಾ ಯೋಚನೆ ಮಾಡ್ತಾ ಹೋಗ್ತಾಳೆ. ಆಗ ಚಿನ್ನು ಅಲ್ಲಿರೋರು ಊರಿನ ಜನರ ಹತ್ರ, ಏನು ನೀವೆಲ್ಲ ಏನಕ್ಕೆ ನೋಡ್ತಿದ್ದೀರಾ, ಹೊರಡಿ ಅಂತಾಳೆ. ಎಲ್ಲರೂ ಹೋಗ್ತಾರೆ. ಅಪ್ಪ ಅಂತ ಅಮೂಲ್ಯ ಅಳ್ತಾಳೆ. ಆಗ ಚಿನ್ನು ನಂದನ್ ಹತ್ರ ಬಂದು, ಅಂಕಲ್, ಆ ಮನೆಯವರಂತೂ ಅಮೂಲ್ಯನ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿಲ್ಲ, ಅವ್ರ ಮನುಷ್ಯತ್ವನೇ ಕಳ್ಕೊಂಡಿದ್ದಾರೆ. ಆದರೆ ನೀವು ಅವ್ರ ಥರ ಅಲ್ಲ ಅಂತ ನನಗೆ ಗೊತ್ತು. ವಲ್ಲಭ ಅಮೂಲ್ಯ ಓಡಿ ಹೋಗಿದ್ದು ಯಾರಿಗೂ ತಿಳಿಸದೆ ಮದುವೆ ಆಗಿದ್ದು ತಪ್ಪೆ, ಆದರೆ ಅವರಿಗಿದ್ದಿದ್ದ ಅಸಹಾಯಕತೆ, ಅನಿವಾರ್ಯತೆ ಅವರಿಗೆ ಈ ರೀತಿ ಮಾಡೋ ಹಾಗೆ ಮಾಡಿದೆ. ನೀವು ಅದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ಅವರನ್ನು ಮನೆಗೆ ತುಂಬಿಸ್ಕೊಳ್ಳಿ ಅಂತ ಕೈ ಮುಗಿತಾಳೆ. ಆಗ ನಂದನ್, ಆಯ್ತಮ್ಮ, ನಾನೇ ಅರ್ಥ ಮಾಡ್ಕೋತೀನಿ, ನಾನೇ ಎಲ್ಲರನ್ನ ಅರ್ಥ ಮಾಡ್ಕೋತೀನಿ, ಆದರೆ ನನ್ನ ಯಾರೂ ಅರ್ಥ ಮಾಡ್ಕೊಳ್ಳೋದು ಬೇಡ. ಇವತ್ತು ಮತ್ತೊಂದು ಸಲ ಸಾಬೀತಾಯ್ತಮ್ಮ, ನಾನು ತುಂಬ ಭ್ರಮೆಯಲ್ಲಿ ಬದುಕ್ತಿದ್ದೀನಿ ಅಂತ. ನನ್ನ ಮಕ್ಕಳು ನನ್ನ ಕಂಡ್ರೆ ಭಯ ಭಕ್ತಿ ಪ್ರೀತಿಯಿಂದ ನೋಡ್ಕೋತಾರೆ ಅನ್ನೋ ಭ್ರಮೆಯಲ್ಲಿದ್ದೆ ನಾನು, ಅದನ್ನೆಲ್ಲ ಸುಳ್ಳು ಅಂತ ಈಗ ಸಾಬೀತಾಗೋಯ್ತಮ್ಮ. ಎದುರುಗಡೆ ಬಂದರೆ ಅಪ್ಪ ನೀವು ದೇವರು ಅಂತ ಹೇಳ್ತಾನೆ ಇರ್ತಾರೆ, ಆದರೆ ಬೆನ್ನ ಹಿಂದೆ ಚೂರಿ ಹಾಕ್ತಾ ಇದ್ದಾರೆ ಲಕ್ಷ್ಮಿ ಅಂತ ಮತ್ತೆ ಮತ್ತೆ ಈ ರೀತಿ ಇದ್ದಾರೆ. ನನಗೆ ಅಪ್ಪ ಅಪ್ಪ ಅಂತ ನನ್ನ ಅಟ್ಟಕ್ಕೇರಿಸ್ತಿದ್ದಾರೆ, ಅವ್ರಿಗೇನು ಬೇಕೋ ಅದನ್ನೇ ಮಾಡ್ತಿದ್ದಾರೆ, ಕಡೆಗೆ ನನ್ನ ಮೇಲಿಂದ ತಳ್ಳಿಬಿಡ್ತಾರೆ. ಲಕ್ಷ್ಮಿ, ಎಷ್ಟೋ ಸಲ ಬೀಳಲಿ ನಾನು ಹೇಳು. ಕೇಶವ ತನ್ನ ಇಷ್ಟ ಆದವಳನ್ನು ಮದುವೆ ಆದ, ನಮ್ಮನ್ನು ಒಂದು ಮಾತು ಕೇಳಲಿಲ್ಲ. ಈಗ ಇವನು, ನಾಳೆ ಮಾಧವನು ಇಂಥ ಕೆಲಸನೇ ಮಾಡ್ತಾನೆ. ಲಕ್ಷ್ಮಿ ನನ್ನ ಮಗಳು ಇದ್ದಾಳೆ, ಅವಳು ಇನ್ನೊಬ್ಳ ಜೊತೆ ಮದುವೆ ಆಗ್ಬೋದು. ಈಗಲೇ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮನಸ್ಸು ಗಟ್ಟಿ ಮಾಡ್ಕೋತೀನಿ ಲಕ್ಷ್ಮಿ, ಕಲ್ಲು ಮಾಡ್ಕೋತೀನಿ ಅಂತಾರೆ ನಂದನ್. ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡಿರಿ, ಅವರನ್ನು ದಯವಿಟ್ಟು ಮನೆ ಒಳಗಡೆ ಕರ್ಕೊಳ್ಳಿ, ಏನೋ ತಪ್ಪು ಮಾಡಿದ್ದಾರೆ ಅಂತಾರೆ ಗಿರಿಜಾ. ಹೌದು ಅಂಕಲ್, ಇಷ್ಟೊತ್ತು ಹೆಣ್ಣು ಗಂಡಿನ ಬೀದಿಲಿ ನಿಲ್ಲಿಸೋದು ಸರಿಯಿಲ್ಲ ಅಂತಾಳೆ ಚಿನ್ನು. ನನ್ನ ಮಾನ ಮರ್ಯಾದೆನ ಹರಾಜು ಹಾಕಿದವರನ್ನು ನಾನು ಮನೆಯೊಳಗೆ ಕರೆದು ಪೂಜೆ ಮಾಡಬೇಕಾ? ಸಾಧ್ಯನೇ ಇಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತಾರೆ ನಂದನ್. ಅಂಕಲ್ ದಯವಿಟ್ಟು ಅಂಕಲ್ ಅಂತಾಳೆ ಚಿನ್ನು. ಮತ್ತೆ ಮತ್ತೆ ಮನಸ್ಸು ಕರಗಬಾರ್ದು ಅಂತ ಕಲ್ಲು ಮಾಡ್ಕೊಂಡಿದ್ದೀನಿ ಲಕ್ಷ್ಮಿ, ಇನ್ಯಾವುದೇ ಕಾರಣಕ್ಕೂ ಅದು ಕರಗಲ್ಲ ಅಂತ ನಂದನ್ ಒಳಗಡೆ ಹೋಗ್ತಾರೆ. ರೀ ನನ್ನ ಮಾತು ಕೇಳ್ರಿ ಅಂತ ಗಿರಿಜಾ, ಮೀನಾ ಎಲ್ಲರೂ ಹೋಗ್ತಾರೆ. ವಲ್ಲಭ, ನೀನು ಹೀಗೆಲ್ಲ ಮಾಡಿದ್ಯಾ ಅಂದರೆ ನಂಬೋದಕ್ಕೆ ಆಗ್ತಿಲ್ಲ ಕಣೋ. ನೀವಿಬ್ಬರು ಹಾವು ಮುಂಗ್ಸಿ ಥರ ಕಿತ್ತಾಡ್ತಿದ್ರಲ್ಲೋ, ಯಾವಾಗಲೂ ಪ್ರೀತಿ ಆಯಿತು, ಅದನ್ನಾದರೂ ನಾನು ಒಂದು ಪಕ್ಷ ನಂಬಿಡ್ತೀನಿ, ಆದರೆ ಅವ್ರ ಮನೆ ಒಡವೆನ ನೀನು ಖರ್ಚು ಮಾಡ್ಕೊಂಡಿದ್ಯಾ ಅಂದರೆ ಅದನ್ನು ನಾನು ನಂಬಲ್ಲ. ನಿಜ ಹೇಳು, ನನ್ನ ಹತ್ರನಾದರೂ ಹೇಳ್ಕೊ ಅಂತಾನೆ ಮಾಧವ. ನೋಡಿ, ಇವಾಗ ಆಗಿರೋ ಗಲಾಟೆನೇ ಸಾಕು, ದಯವಿಟ್ಟು ಅದನ್ನು ಮುಂದುವರಿಸಬೇಡಿ. ಮೊದಲು ಹೊಸದಾಗಿ ಮದುವೆ ಆಗಿರೋ ಗಂಡು ಹೆಣ್ಣನ್ನು ಮನೆಗೆ ಕರ್ಕೊಂಡು ಹೋಗಿ ಅಂತಾಳೆ ಚಿನ್ನು. ಮಾಧವ, ಕೇಶವ, ಚಿನ್ನು ಎಲ್ಲ ಒಳಗಡೆ ಹೋಗ್ತಾರೆ. ಅಮೂಲ್ಯ, ವಲ್ಲಭ ಮಾತ್ರ ನಿಂತಿರ್ತಾರೆ. ನಂತರ ಇಬ್ಬರು ಮನೆ ಹತ್ರ ಬರ್ತಾರೆ. ಅಮ್ಮು, ವಲ್ಲಭ ಹಾಗೆ ಮನೆ ಒಳಗೆ ಬರ್ತಿದ್ದೀರಾ, ಹಾಗೆ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಮೀನಾ ಒಳಗಡೆ ಹೋಗ್ತಾಳೆ. ಆಗ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಮೀನಾ ಸೇರನ್ನು ತಂದಿರ್ತಾಳೆ. ನಂತರ ಆರತಿ ತರ್ತಾಳೆ. ಗಿರಿಜಾ, ಮೀನಾ ಇಬ್ಬರು ಆರತಿನ ಮಾಡ್ತಾರೆ. ಅಮ್ಮು ಬಲಗಾಲಿಂದ ಸೇರನ್ನು ಒದ್ದು ಒಳಗೆ ಬಾ, ನೀನು ಒದೆಯೋ ಸೇರಿಂದ ಚೆಲ್ಲೋ ಅಕ್ಕಿಯಿಂದ ನಗು, ನೆಮ್ಮದಿ, ಸಮೃದ್ಧಿ ಮನೆ ತುಂಬಿ ಚೆಲ್ಲಬೇಕು ಅಂತಾಳೆ ಮೀನಾ. ಅಮ್ಮು ಏನು ಯೋಚನೆ ಮಾಡ್ತಿದ್ಯಾ, ಸೇರನ್ನು ಒದ್ದು ಒಳಗೆ ಬಾ ಅಮ್ಮ ಅಂತಾರೆ ಗಿರಿಜಾ. ಆಗ ಅಮೂಲ್ಯ ಸೇರನ್ನು ಒದ್ದು ಒಳಗೆ ಬರ್ತಾಳೆ. ವಲ್ಲಭ ಒಳಗೆ ಬಾರು ಅಂತಾರೆ ಗಿರಿಜಾ. ವಲ್ಲಭನು ಒಳಗೆ ಬರ್ತಾನೆ. ಈಚೆ ಮೀನಾ ಆರತಿ ಚೆಲ್ಲೋಕೆ ಹೊರಗಡೆ ಬಂದಾಗ ಕೇಶವ ಬಂದು, ಮೀನಾ ಈ ಟೈಮಲ್ಲಿ ಆರತಿ ಎಲ್ಲ ಬೇಕಿತ್ತಾ, ಅಪ್ಪ ಎಷ್ಟು ಕೋಪದಲ್ಲಿದ್ದಾರೆ ಅಂತ ಗೊತ್ತು ತಾನೆ ಅಂತಾನೆ ಕೇಶವ. ಮಾವನ ಮನಸ್ಥಿತಿ ಹೇಗಿದೆ ಅಂತನೂ ಗೊತ್ತು, ಅಮ್ಮು ಮನಸ್ಥಿತಿ ಹೇಗಿದೆ ಅಂತಲೂ ಗೊತ್ತು. ಕೇಶವ, ನೀನು ದೇವರನ್ನು ನಂಬ್ತೀಯ ಅಲ್ವಾ? ದೇವರ ಅನುಗ್ರಹ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ವಂತೆ. ಹಾಗಿದ್ಮೇಲೆ ದೇವ್ರ ಇಚ್ಛೆ ಇಲ್ಲದೆ ಈ ಮದುವೆ ಆಗುತ್ತಾ ಹೇಳು? ನಾನು ನೀನು ಮದುವೆ ಆಗಬೇಕಾದ್ರೆ ಹೇಗೆ ಅನಿವಾರ್ಯತೆ ಇತ್ತು, ಇವತ್ತು ವಲ್ಲಭ ಅಮೂಲ್ಯಂಗೂ ಅಂಥದ್ದೇ ಅನಿವಾರ್ಯತೆ ಬಂದು ಮದುವೆ ಆಗಿರ್ಬೋದು. ಅದು ತಪ್ಪು ಅಂತ ಹೇಳೋ ಸ್ಥಾನದಲ್ಲಿ ನಾವಿಲ್ಲ ಕೇಶವ ಅಂತಾಳೆ ಮೀನಾ. ಸರಿನೋ ತಪ್ಪೋ ಮೀನಾ, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಅಪ್ಪ ನೋವಲ್ಲಿರಬೇಕಾದ್ರೆ ಈ ಸಂಭ್ರಮ ಎಲ್ಲ ಬೇಕಿತ್ತ ಅಂತ ಕೇಳ್ತಿದ್ದೀನಷ್ಟೇ ಅಂತಾನೆ ಕೇಶವ. ನಿನಗೆ ಇದು ಸಂಭ್ರಮದ ಥರ ಕಾಣಿಸದೇ ಇರ್ಬೋದು, ಆದರೆ ಒಂದು ಹೆಣ್ಣು ಗಂಡನ ನಂಬಿ ಅವನ ಜೊತೆ ಅವನ ಮನೆ ಹೋಗಬೇಕಾದ್ರೆ ಸೇರೊದ್ದು ಹೋಗೋದು ಸಂಪ್ರದಾಯ. ಕೆಲವರಿಗೆ ಸೇರೊದ್ದು ಆರತಿ ಮಾಡಿಸ್ಕೊಳ್ಳೋ ಭಾಗ್ಯನೇ ಇರೋದಿಲ್ಲ. ಅಮೂಲ್ಯಂಗೂ ಅದೇ ಥರ ಆಗಬಾರ್ದು ಅಂತ ಈ ಶಾಸ್ತ್ರ ಮಾಡಿದೆ ಕೇಶವ ಅಂತ ಮೀನಾ ಹೋಗ್ತಾಳೆ. ಈಚೆ ನಂದನ್ ಕೂತಿರ್ತಾರೆ. ಎಲ್ಲರೂ ಅವ್ರ ಸುತ್ತ ನಿಂತಿರ್ತಾರೆ. ಅಂಕಲ್, ನನಗೆ ಗೊತ್ತು ನಿಮಗೆ ತುಂಬ ನೋವಾಗಿದೆ ಅಂತ. ಹೆತ್ತ ತಂದೆ ತಾಯಿ ಇದ್ರೂ ಒಂದು ಮಾತು ಹೇಳ್ದೇನೆ ಮಕ್ಕಳ ಥರ ಮದುವೆ ಆಗಿ ಬಂದ್ರಿ, ಮನಸ್ಸಿಗೆ ತುಂಬ ಆಘಾತ ಆಗುತ್ತೆ. ಆದರೆ ತಂದೆ ಮೇಲೆ ಇಷ್ಟು ಪ್ರೀತಿ ಇರೋ ವಲ್ಲಭ ಈ ರೀತಿ ಮಾಡಿದ್ದಾನೆ ಅಂದರೆ ಅವನ ಪರಿಸ್ಥಿತಿನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಎಷ್ಟು ಬೇಕಿದ್ದರೂ ಸಮಯ ತಗೊಳ್ಳಿ, ನಿಮ್ಮ ಮನಸ್ಸಿಗೆ ಆಗಿರೋ ಗಾಯ ಅಷ್ಟು ಬೇಗ ಮಾಯುವಂಥದ್ದಲ್ಲ. ಆದರೆ ಈ ರೀತಿ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಅವರನ್ನು ಯಾವತ್ತೂ ಕ್ಷಮಿಸೋದಿಲ್ಲ ಅನ್ನೋ ನಿರ್ಧಾರಕ್ಕೆ ಮಾತ್ರ ಬರಬೇಡಿ. ನಿಧಾನಕ್ಕಾದರೂ ಸರಿ ನಿಮ್ಮ ಮಗನ ಸೊಸೆನ ಕ್ಷಮಿಸಿ ಅವರಿಗೆ ಆಶೀರ್ವಾದ ಮಾಡಿ ದಯವಿಟ್ಟು ಅಂಕಲ್ ಅಂತಾಳೆ ಚಿನ್ನು. ಹೌದು ರೀ, ನಿಮ್ಮ ಆಶೀರ್ವಾದ ಅವ್ರಿಗೆ ಬೇಕು. ಇಲ್ಲಿ ನೋಡಿ, ನಿಮ್ಮ ಸಿಟ್ಟಿಗೂ ಮೌನಕ್ಕೂ ಅರ್ಥ ಇದೆ, ಅದು ನಮಗೆ ಗೊತ್ತಾಗುತ್ತೆ. ದಯವಿಟ್ಟು ನಿಮ್ಮ ಮನಸ್ಸನ್ನು ಬದಲಾಯಿಸ್ಕೊಂಡು ಅವರನ್ನು ಹರಿಸ್ರಿ ಅಂತ ಒಂದು ಸಲ ಅಮ್ಮು ಮುಖ ನೋಡಿ ಅವ್ರ ಮನೆಯವರು ತುಂಬ ಅವಳ ಮನಸ್ಸಿಗೆ ನೋವು ಮಾಡಿದ್ದಾರೆ ಅಂತ ಹೆಣ್ಮಗುನ ಕರ್ಕೊಂಡು ಬಂದು ನಾವು ಕಣ್ಣೀರು ಹಾಕ್ಸೋದು ಬೇಡ ಅಲ್ಲ ರೀ ಅಂತಾಳೆ ಗಿರಿಜಾ. ಇಷ್ಟಪಟ್ಟು ಮದುವೆ ಆದರೂ ಹೆತ್ತವರ ಆಶೀರ್ವಾದ ಸಿಗದೆ ಜೀವನದಲ್ಲಿ ನೆಮ್ಮದಿ ಕಳ್ಕೊಂಡು ದೂರ ಆಗಿರೋ ಜೋಡಿನ ನಾನು ನೋಡಿದ್ದೀನಿ. ಇವರಿಗೂ ಆ ರೀತಿ ಆಗೋದು ಬೇಡ. ನಿಮ್ಮ ಒಂದು ಆಶೀರ್ವಾದದಿಂದ ಇವ್ರ ಜೀವನ ಪೂರ್ತಿ ನಗ್ನಗ್ತಾ ಇರ್ತಾರೆ. ಅವ್ರು ನಿಮಗೆ ಬೆಲೆ ಕೊಡಲ್ಲ ಅನ್ನೋದಾಗಿದ್ದರೆ ಅವ್ರ ಮದುವೆ ಆಗಿ ಬೇರೆ ಎಲ್ಲೋ ಹೋಗಿ ಅವ್ರ ಪಾಡಿಗೆ ಅವ್ರು ಬದುಕ್ತಿದ್ರು. ಆದರೆ ನಿಮ್ಮ ಮುಂದೆ ಬಂದು ನಿಂತಿದ್ದಾರೆ ಅಂದರೆ ಅವರಿಗೆ ನೀವು ನಿಮ್ಮ ಆಸರೆ ಆಶೀರ್ವಾದ ಬೇಕು ಅಂತ ತಾನೇ ಅರ್ಥ. ದೊಡ್ಡ ಮನ್ಸು ಮಾಡಿ ಅಂಕಲ್ ಅಂತಾಳೆ ಚಿನ್ನು. ಆದರೆ ನಂದನ್ ಅಲ್ಲಿಂದ ಎದ್ದೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.